ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ವಿಶೇಷ ಬಂದು ಯಾರ್ಯಾರು ಆಡ್ಸೆನ್ಸ್ ಪಿನ್ಸ್ಗೋಸ್ಕರ ಅಪ್ಲೈ ಮಾಡಿದ್ರೆ ಅದರ ಪಿನ್ ಬರ್ತಾ ಇಲ್ಲ, ಪಿನ್ ಬರಬೇಕಂದ್ರೆ ಏನು ಮಾಡೋದು ಅಂತ ಎಲ್ಲ ಕೇಳ್ತಾ ಇದ್ರಿ. ನಾನು ಹೀಗೆ ನಾನು ನಂದು ಕೂಡ ಬರ್ತಾ ಇರಲಿಲ್ಲ, ಮೂರ್ನಾಲ್ಕು ತಿಂಗಳ ನಂತರ ಬಂತು. ಅದೇ ಥರ ನಮ್ಮ ಸ್ನೇಹಿತರೊಬ್ರದ್ದು ಗೆಳೆಯರೊಬ್ರದ್ದು ಕೂಡ ಬರ್ತಾ ಇರಲಿಲ್ಲ. ನಾನು ಯಾವ ಥರ ಮಾಡಿದ್ರೆ ಅದೇ ಥರ ಅವ್ರನ್ನೇ ಮಾಡಿ ಅಂತ ಹೇಳ್ಕೊಟ್ಟೆ. ಹೇಳ್ಬಿಟ್ಟು ಒಂದು ವಾರಕ್ಕೆ ಅವ್ರಿಗೂ ಗೂಗಲ್ Adsence pin ಕೂಡ ಬಂತು. ನಿಮ್ಮದು ಬರಲಿಲ್ಲ ಅಂದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಬರ ಇದು ನಾ ಹೇಳಿದ ರೂಲ್ಸ್ ಥರಾನೇ ಮಾಡಿ ಎಲ್ಲ ಬರುತ್ತೆ. ನೀವು ಮೊದಲನೇದಾಗಿ ಗೂಗಲ್ ಆಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡ್ತೀರಾ ಅಂದರೆ ಅಪ್ಲೈ ಮಾಡಬೇಕಂದ್ರೆ ಫಸ್ಟು ವೆರಿಫಿಕೇಷನ್ ಅಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ವೆರಿಫೈ ಕೇಳುತ್ತೆ. ಸೆಕೆಂಡ್ ನಿಮ್ಮ ಅಡ್ರೆಸ್ ವೆರಿಫಿಕೇಷನ್ ಬೇಕು, ಅಂದರೆ ಅದೇ ಪಿನ್ ಸಿಕ್ಸ್ ನಂಬರ್ ಪಿನ್ ಬರಬೇಕು, ಅದಕ್ಕೋಸ್ಕರ ಅಪ್ಲೈ ಮಾಡ್ತೀರಾ. ಅಪ್ಲೈ ಮೂರ್ನಾಲ್ಕು ಸಲ ಮಾಡ್ತಾ ಇದ್ದೀನಿ, ಆದರೆ ಬರ್ತಾ ಇಲ್ಲ. ಅಂದರೆ ಸಮಸ್ಯೆ ಏನು ಅಂದರೆ ಗೂಗಲ್ನಲ್ಲಿ ನೀವು ಹಾಕಿರುವಂಥ ಅಡ್ರೆಸ್ ಇದೆಯಲ್ಲ ಅದು ಕರೆಕ್ಟಾಗಿಲ್ಲ, ಆಯಿತಾ? ಸರ್ಚ್ ಮಾಡಿದ್ರೆ ಕರೆಕ್ಟಾಗಿ ಸಿಗೋದಿಲ್ಲ, ಹೀಗಾಗಿ ಇಶ್ಯೂ ಆಗ್ತಾ ಇದೆ. ಮೊದಲನೇದಾಗಿ ಗೂಗಲ್ನಲ್ಲಿ ಯಾವ ಅಡ್ರೆಸ್ ಅವೈಲೇಬಲ್ ಇದೆ ಅದೇ ಅಡ್ರೆಸ್ ಹಾಕಬೇಕು. ಹಾಗಾದರೆ ಏನು ಮಾಡಬೇಕು? ಮೊದಲನೇದಾಗಿ ನಾನು ಮೊದಲು ಕೂಡ ಹೇಳಿದೆ, ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ, ನೀವು ಗೂಗಲ್ ಅಡ್ರೆಸ್ ನೀವು ಹಾಕಿ ಪಿನ್ಗೆ ಅಡ್ರೆಸ್ ಹಾಕಬೇಕಿದ್ರೆ ಅಡ್ರೆಸ್ಸಲ್ಲಿ ನಿಮ್ಮ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿ. ಯಾಕಂದರೆ ಗೂಗಲ್ನಿಂದ ಬರುವಂಥ Adsence pin ಯಾವುದಕ್ಕೂ ಕೂಡ ನಿಮ್ಮ ಫೋನ್ ನಂಬರ್ ಶೋ ಆಗೋದಿಲ್ಲ, ಅಡ್ರೆಸ್ ಮೇಲೆ ಅವ್ರು ಬರ್ತಾರೆ. ನೀವೇನಾದರೂ ಫೋನ್ ನಂಬರ್ ಹಾಕಿದರೆ ಬಂದ ತಕ್ಷಣ ಅಡ್ರೆಸ್ಸಲ್ಲಿರೋ ಫೋನ್ ನಂಬರ್ಗೆ ಕಾಲ್ ಮಾಡ್ತಾರೆ, ತಕ್ಷಣ ನಿಮಗೆ ಗೂಗಲ್ Adsence pin ಸಿಗುತ್ತೆ. ಮೊದಲು ಏನು ಮಾಡಿ ಅಂದರೆ ನಿಮ್ಮದು ಮೊಬೈಲ್ನಲ್ಲಿ ಮ್ಯಾಪ್ ಓಪನ್ ಮಾಡಿ, ಮ್ಯಾಪ್ ಓಪನ್ ಮಾಡಿ ನಿಮ್ಮ ಹತ್ತಿರ ಶಾಪ್ ಆಗಲಿ ಅಥವಾ ಹಾಸ್ಪಿಟಲ್ ಆಗಲಿ ಏನಿದೆ ಗೂಗಲ್ನ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಅದು ಬಂತು ಅಂದರೆ ಡೈರೆಕ್ಟಾಗಿ ಆ ಸರ್ಚ್ ಮಾಡಿರುವಂಥ ಲಿಂಕನ್ನು ಕಾಪಿ ಮಾಡ್ಕೊಂಡು ಅಲ್ಲಿ ನೀವು ಗೂಗಲ್ Adsence ಪಿನ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡಿ. ಮೊದಲು ಹಾಕಿದ್ದೀರಲ್ಲ ಆ ಅಡ್ರೆಸ್ ಬೇಡ, ಆಯಿತಾ? ಮ್ಯಾಪಲ್ಲಿ ಯಾವ್ದು ಅಡ್ರೆಸ್ ಬರುತ್ತೋ ಅದಕ್ಕೆ ಡೈರೆಕ್ಟ್ ಕಾಪಿ ಮಾಡ್ಕೊಂಡು ಬಂದು ನಿಮ್ಮ ಗೂಗಲ್ ಅಡ್ರೆಸ್ ಪಿನ್ನಲ್ಲಿ ಹಾಕಿ. ಹಾಕಿದ ಮೇಲೆ ಆ ಅಡ್ರೆಸ್ ಪಿನ್ ಹಾಕಿದ್ಮೇಲೆ ಲಾಸ್ಟಲ್ಲಿ ಮೈ ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳಿಬಿಟ್ಟು ಹಾಕಿ ಅಪ್ಲೈ ಮಾಡಿ, ಸರಿನಾ? ನೀವು ಮಾಡಿದ್ದು ಒಂದು ವಾರದ ಎರಡು ವಾರದಲ್ಲಿ ನಿಮ್ಮದು ಗೂಗಲ್ Adsence pin ನಿಮ್ಮ ಕೈ ಸೇರುತ್ತೆ. ನಿಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅರ್ನ್ ಮಾಡೋದಕ್ಕೆ ಅವೈಲೇಬಲ್ ಆಗುತ್ತೆ. ನಾನು ಕೂಡ ಒಂಥರ ಇಂಟ್ರೆಸ್ಟ್ ಇಲ್ದಂಗೆ ಆಗಿತ್ತು, ಬಂದ ತಕ್ಷಣ ನನಗೊಂಥರ ವೀಡಿಯೋ ಮಾಡಬೇಕು ಅನ್ನೋ ಥರ ಆಯಿತು. ಯಾಕಂದರೆ ನಂದು ಏನಿದು ಇದು ಇದ್ದಕ್ಕಿದ್ದಂಗೆ ಫೋನ್ ಊಟ ಮಾಡ್ತಿದ್ದೆ ಹೊತ್ತು ಗೂಗಲ್ Adsence pin ಬಂದಿದೆ ಅಂತ ಕರೆ ಬಂತು. ಡೈರೆಕ್ಟ್ ಊಟ ಮಾಡೋದು ಬಿಟ್ಕೊಟ್ಟು ನಾನು ನೋಡೋದೆ ತರಕ್ಕೆ. ತೊಗೊಂಡು ಬಂದೆ, ತೊಗೊಂಡು ಬಂದು ಒಂದು ಸ್ವಲ್ಪ ಖುಷಿ ಆಯಿತು. ದೇವ್ರ ದೇವ್ರ ಹತ್ರ ಇಟ್ಬಿಟ್ಟು ಒಂದು ನಮಸ್ಕಾರ ಮಾಡಿದೆ. ಆಮೇಲೆ ನಂತರ ಓಪನ್ ಮಾಡಿ ಒಂದು ವೀಡಿಯೋ ಮಾಡೋ ಕೂಡ ಹಾಕಿದ್ದೀನಿ, ನೋಡಿದ್ರೆ. ಅದೇ ಥರ ನಮ್ಮ ಗೆಳೆಯರೊಬ್ಬರಿಗೆ ಸೇಮ್ ಬಂತು ಅಂತ ಹೇಳಿದೆ. ನೀವೇನಿಲ್ಲ, ಬರಲಿಲ್ಲ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಫಸ್ಟು ವೆರಿಫೈ ಮಾಡಿ, ಅದಾದಮೇಲೆ ಅಡ್ರೆಸ್ ಚೇಂಜ್ ಮಾಡಿ, ಮ್ಯಾಪಲ್ಲಿ ಅವ್ರ ಅಡ್ರೆಸ್ ಹಾಕಿ ಫೋನ್ ನಂಬರ್ ಹಾಕಿ ಅಪ್ಲೈ ಮಾಡಿ, ನಂತರ ಬಂದಮೇಲೆ ವೆರಿಫೈ ಮಾಡ್ಕೊಳ್ಳಿ, ಸರಿನಾ? ಅದಕ್ಕೆ ತ್ರೀ ಟೈಮ್ಸು ಅಪ್ಲೈ ಮಾಡೋದಕ್ಕೆ ಇರುತ್ತೆ. ನೀವು ಪಿನ್ನ ಕರೆಕ್ಟಾಗಿ ಹಾಕಿ, ಸರಿನಾ? ಇಲ್ಲಾಂದರೆ ಅಷ್ಟೊಂದು ಕಷ್ಟಪಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ನ ಗ್ರೋ ಮಾಡಿರೋದನ್ನ ನೀರಲ್ಲಿ ಹೋಗ್ಬಿಡುತ್ತೆ, ಸರಿನಾ?
ನಿಮ್ಮ ವೆರಿಫೈ ಆದಮೇಲೆ ನಿಮ್ಮದು ಮ್ಯಾಕ್ಸಿಮಮ್ ಯೂಟ್ಯೂಬಲ್ಲಿ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ಆಟೋಮೆಟಿಕಲಿ ನಿಮ್ಮದು ಪೇಮೆಂಟ್ ಬರುತ್ತೆ, ಸರಿನಾ? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ subscribe ಮಾಡಿ. ಧನ್ಯವಾದ.